ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗಾಯ್ತು pavitra gowda ಪರಿಸ್ಥಿತಿ. ಕೊಲೆ ಮಾಡಿಸುವಾಗ ರೋಷಾವೇಶ, ಈಗ ಠಾಣೆಯಲ್ಲಿ ಪಶ್ಚಾತ್ತಾಪ. ಮೆಸೇಜ್ ತಂದ ಫಜೀತಿ ಭೂಪತಿಗೆ ಗೊತ್ತಾಗಬಾರ್ದಿತ್ತೆಂದು ಈಗ ಅನಿಸ್ತಾ ಇದೆ. ನಾನೇ ದೂರು ಕೊಟ್ಟು ಸರಿಪಡಿಸ್ಕೊಳ್ಬೇಕಾಗಿತ್ತು ಅನ್ನುವಂತಹ ಪಶ್ಚಾತ್ತಾಪ ಆಗ್ತಾ ಇದೆ pavitra gowdaಗೆ. ದರ್ಶನ್ಗೆ ಗೊತ್ತಾಗಿದ್ದೆ ಇದೆಲ್ಲದಕ್ಕೂ ಕಾರಣ ಅಂತ ಅನ್ಕೊಂಡಿದ್ದಾರೆ. ಇಷ್ಟೆಲ್ಲ ಆಗದೆ ಇದ್ದಿದ್ರೆ ಆರಾಮಾಗಿರ್ಬೋದಾಗಿತ್ತು ಅಂತ ಈಗ pavitra gowda ಕಣ್ಣೀರು ಹಾಕ್ತಾ ಇದ್ದಾರೆ. ನೋಡಿ, ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ pavitra gowda ಅವರ ಮಾಜಿ ಪತಿ sanjay singh ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹೇ ಹೇಗಿದ್ದೀರಿ ಸರ್?
ಹಾಂ, ದೇವ್ರ ಕೃಪಾ sir.
Yes sir. Sir sir ಈಗ sanjay singh ಯಾರು ಅಂತಾನೆ ಗೊತ್ತಿರಲಿಲ್ಲ. ಕೆಲವು ದಿನಗಳ ಹಿಂದಷ್ಟೇ ವಿಜಯಲಕ್ಷ್ಮಿ ಅವರು ಒಂದು ಪೋಸ್ಟ್ ಹಾಕಿದ್ರು, ನೀವು ಮತ್ತೆ pavitra ಅವರು ಜೊತೆಗಿರುವಂತಹ ಫೋಟೋ, ಆ ಮಗು ಇರುವಂತಹ ಫೋಟೋವನ್ನ. ಸರ್ ಈಗ ಕಾಂಟ್ಯಾಕ್ಟ್ ತಪ್ಪಿ ಎಷ್ಟು ದಿನ ಆಯ್ತು ಸರ್? ಈಗ
ಯಾರ ಜೊತೆ ಸರ್?
ಸರ್ ಈಗ pavitra ಅದು ನಿಮ್ಮವ್ರದ್ದು ರಿಲೇಶನ್ಶಿಪ್ ಕಟ್ಟಾಗಿ ಎಷ್ಟು ವರ್ಷಗಳಾಯ್ತು?
It's more than ten plus years sir.
ಹ್ಮ್ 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 ಅಲ್ಲ, ಹೇಗೆ ಹೇಗೆ ಪರಿಚಯ ಆಗಿದ್ದು pavitra ಅವ್ರು ತಮಗೆ?
ಸರ್, ನಾವಿಬ್ಬರು ಒಂದೇ ಸೊಸೈಟಿದಲ್ಲಿ ಇರೋದು. ಸೊ ಇಬ್ಬರಿಬ್ಬರು ಅದೇ we used to see each other.
Hmm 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 hmm
That's how we we fall in love and that's how we got married with parents agreement.
Hmm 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 ಅಲ್ಲ, ಮೊದಲು ಅಲ್ಲ ಲವ್ ಮ್ಯಾ ಲವ್ ಮ್ಯಾರೇಜ್ ತಮ್ಮದು? Love marriage?
Love arrange sir.
Hmm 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 ಅಲ್ಲ, ಈಗ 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 pavitra gowda ಕೆಲಸ ಏನ್ ಮಾಡಿದ್ರ ಅಂತ ಗೊತ್ತಾಗಿದೆ ಅಲ್ವಾ? ಕೊಲೆ ಕೊಲೆ ಆರೋಪ ಇದೆ ಅವ್ರ ಮೇಲೆ.
ಹೌದು ಸರ್, ನನಗೆ ನಿನ್ನೆ ಗೊತ್ತಾಗಿರೋದು.
ಹ್ಮ್ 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 ಅಲ್ಲ, ನೀವು ನೀವು ದೂರ ಆದ್ಮೇಲೆ ಅಲ್ಲಿ ನಿಮ್ಮ ನಿಮ್ಮ ಮಧ್ಯೆ ಕಾಂಟ್ಯಾಕ್ಟ್ ಇರ್ಲಿಲ್ವಾ, ಟಚ್ ಇರ್ಲಿಲ್ವಾ?
ಇಲ್ಲ ಸರ್, ನಾನು pavitra ಯಾವಾಗೂ ಮಾತಾಡಿಲ್ಲ.
ಹ್ಮ್ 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 ಸರ್ ಸರ್ ಯಾವ ಯಾವ ರೀಸನ್ ಅಂತ ತಿಳ್ಕೊಳ್ಬೋದಾ ಬೇರೆ ಬೇರೆ ಆಗಿದ್ದು?
ಸರ್, ನಾವಿಬ್ಬರದು ಟೈಮಿಂಗ್ ಮ್ಯಾಚ್ ಆಗ್ತಾ ಇಲ್ಲ, ಪ್ರೊಫೆಷನ್ ಮ್ಯಾಚ್ ಆಗ್ತಾ ಇದೆ.
ಓಕೆ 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 ಹಾಂ ಹಾಂ
ನಾನು I T ನಾನು ಐ ಟಿದಲ್ಲಿ ಕೆಲಸ ಮಾಡೋದು, ಅವರು ಫಿಲಿಮ್ ಇಂಡಸ್ಟ್ರಿದಲ್ಲಿರೋದು.
ಹ್ಮ್ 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 ಹ್ಮ್
ಸೊ ನಾವಿಬ್ಬರಿಗೂ ಟೈಮಿಂಗ್ ಸೆಟ್ ಆಗ್ತಾ ಇರಲಿಲ್ಲ.
ಓಕೆ
ಆಮೇಲೆ ಪಾಪು ಹುಟ್ಟಿತ್ತು, ಪಾಪುನ ನೋಡ್ಕೊಳ್ಳೋಕೆ ಚೆನ್ನಾಗಿ ಟೈಮಿಂಗ್ ಸೆಟ್ ಆಗ್ತಾ ಇರಲಿಲ್ಲ. ಪ್ಲಸ್ ಸ್ವಲ್ಪ ಸ್ವಲ್ಪ ಮನೆ clashes.
Hmm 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 hmm
So that's how we ಕೋರ್ಟ್ಗೆ ಹೋದ್ವಿ, ಕೋರ್ಟ್ ಕೋರ್ಟಲ್ಲಿ ಡಿವೋರ್ಸ್ ಆಯಿತು.
ಹ್ಮ್ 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 ಅಲ್ಲ, ಈಗ ತಾವು ತಾವು ಯು ಯು ಪಿ ಅಲ್ವಾ ಬೇಸಿಕಲಿ ತಾವು?
Yes, I am from Uttar Pradesh.
ಹ್ಮ್ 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 ಅಲ್ಲ, ಇಷ್ಟು ಇಷ್ಟು ದಿನ sanjay singh ಎಲ್ಲಿ ಹೋಗಿದ್ರು ಅಂತೇಳಿ ಎಲ್ಲರೂ ಕೇಳ್ತಾ ಇದ್ರು.
ನಾನು ಕರ್ನಾಟಕ ಬಿಟ್ಟು ತುಂಬ ವರ್ಷ ಆಯ್ತು ಸರ್. ಆಲ್ಮೋಸ್ಟ್ ನಾನು ಅವತ್ತು ಅವತ್ತಿಂದ ನಾನು ಕರ್ನಾಟಕ ಅಂದರೆ ಒಂದು ಒಂದು ಎರಡು ಸತಿ ಬಂದಿರ್ಬೋದು, ಅಷ್ಟು ಬಿಟ್ಟರೆ ಮಾತ್ರ ನಾನು ತಿರ್ಗಾ ಕರ್ನಾಟಕ ಬ್ಯಾಂಗ್ಳೂರಲ್ಲೇ ಬಂದಿಲ್ಲ.
ಹ್ಮ್ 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 ಈಗ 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 pavitra gowda ಅವ್ರ ಮೇಲೆ ನೋಡಿ murder case murder case ಇದೆ. ಅಲ್ಲಲ್ಲ, ಹೇಗೆ pavitra ನಿಮ್ಮ ಜೊತೆಗೆ ಹೇಗಿದ್ರು ಇದ್ದಾಗ, ಹೇಗಿತ್ತು ಅವ್ರದ್ದು ವ್ಯಕ್ತಿತ್ವ ಅಂತ ಹೇಳಿ?
Sir, she is very lovable girl, very caring girl, very understanding and very career oriented girl, sir.
hmm hmm ಅಲ್ಲಲ್ಲ, ನಿಮ್ಮ ಜೊತೆಗಿದ್ದಾಗ ಹಾಗಿದ್ರು, ಬಟ್ ಈಗ ನೋಡಿ ಅಲ್ಲಿ ಮರ್ಡರ್ ಮಾಡಿರುವಂಥದ್ದು ಬಂದಿದೆ ಅವ್ರ ಮೇಲೆ.
It's just because of wrong timing, sir. I think it's the wrong time which is going on in her life. But I, I don't agree that, you know, she, she would have done this.
hmm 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 ಹ್ಮ್ ಅಲ್ಲಲ್ಲ, ಮರ್ಡ್ ಮರ್ಡ್ ಮರ್ಡರ್ ಆದಮೇಲೆ ಆಫ್ಟರ್ ನಿಮಗೆ ಕಾಲ್ ಮಾಡಿದ್ರಂತೆ, ಹೌದಾ pavitra?
ಇಲ್ಲ sir, never.
ಹ್ಮ್ hmm hmm
<laughs> Why will she call me?
ಹಾಂ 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 ಅಲ್ಲ, ಬಟ್ ಬಟ್ ಈಗಲೂ ಈಗಲೂ ಕೂಡ ಮೊ ಟಚ್ಚಲ್ಲಿದ್ದೀರಿ ಅನ್ನುವಂಥದ್ದು ಮಾಹಿತಿ ಇದೆ ಸರ್.
ಸರ್, ಜನ ಸುಮಾರು ಸತಿ ತುಂಬ ಥರ ಹೇಳಿ ಹೇಳಿರ್ಬೋದು. If you want, you can check my call history.
ಹೌದು.
If you can take out my records from my call number and you can find out. I have never got a call and I have never made a call.
ಅಲ್ಲ, ಬಟ್ ಬಟ್ ಡಾಟರ್ ಜೊತೆ ಮಾತಾಡ್ತೀರಂತೆ ಅವಾಗ ಅವಾಗ ಫೋನಲ್ಲಿ?
ನನ್ನ ಜೊತೆನಾ?
ಅಲ್ಲ, ನಿಮ್ಮ ಡಾಟರ್ ಜೊತೆಗೆ, ಮಗು ಜೊತೆಗೆ.
ಯಾರು pavitra ಅವರು ಅವ್ರ ಮಗು, ನನ್ನ ನನ್ನ ಮಗು ಜೊತೆನಾ?
ಹೌದು ಹೌದು.
ಹಾಂ, ಮಾತಾಡ್ಬೋದು, because they are mother and daughter, they they can talk to each other. That ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಸರ್, they can talk ಅಲ್ವಾ?
ಅಲ್ಲ ಅಲ್ಲ, ನೀವು ನೀವು ಫೋನ್ ಮಾಡಿದ್ರಂತೆ, ನೀವು ಫೋನ್ ಮಾಡ್ತಾ ಇರ್ತೀರಂತೆ ಅವಾಗ ಅವಾಗ ಮಾತಾಡ್ತಿರ್ತೀರಂತೆ.
ನಾನು ನನ್ನ ಮಗಳಿಗೆ ಫೋನ್ ಮಾಡ್ತೀನಿ, pavitra ಗೌಡಕ್ಕೆ ಮಾಡಿರಲಿಲ್ಲ.
ಹ್ಞೂ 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 ಹ್ಞೂ
ನಾನು ನನ್ನ ಮಗಳಿಗೆ ಒಂದು ಎರಡು ಮೂರು ಸತಿ ಫೋನ್ ಮಾಡಿದ್ದೀನಿ, ಅದನ್ನು ನಾನು ಒಪ್ಕೊತೀನಿ.
Okay okay okay
but ನಾನು pavitra ಗೌಡಕ್ಕೆ ಇಷ್ಟು ಆವತ್ತಿಂದ ಇಷ್ಟು ಇವತ್ತು ಈ ಈಗಲೂ ಈ ಕ್ಷಣದವರೆಗೂ ನನ್ನ ಫೋನು, ನನಗೆ ಆ ಫೋನ್ ನಂಬರೇ ಗೊತ್ತಿಲ್ಲ ಸರ್, ಹೆಂಗೆ ಮಾಡೋದು?
ಹ್ಞೂ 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 ಹ್ಞೂ
ಹ್ಞೂ
ಅಲ್ಲ, ಈಗ ಈಗ ಈ ದರ್ಶನ್ ದರ್ಶನ್ ಅವ್ರ ಪರಿಚಯ ವಿಚಾರ ನಿಮ್ಗೆ ಗೊತ್ತಿಲ್ವಾ? ಅದು ಅದು ರಿಲೇಷನ್ಶಿಪ್ಪು ಅದಾದಮೇಲೆ?
ನೋಡಿ ಸರ್, ಒಂದು ಸತಿ ನಾವು ಡಿವೋರ್ಸ್ ಆದಮೇಲೆ ಅವ್ರು ಏನು ಮಾಡ್ತಿ ಮಾಡಿದಾರೋ ಏನು ಮಾಡ್ಕೊತಾರೋ ಅದು ನಾನು ತಲೆನೇ ಕೆಡಿಸ್ಕೊಂಡಿಲ್ಲ.
ಹ್ಞೂ ಹೌದು, ಕರೆಕ್ಟ್ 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 ಕರೆಕ್ಟ್. ಅಲ್ಲ, ಈಗ ಈಗ ನೋಡಿ, pavitra gowda ಅವರು ಏನೋ ಅನ್ಕೊಂಡಿದ್ರು ಎಲ್ಲರೂ ಕೂಡ, ನೀವು ಹೇಳ್ದಾಗ ಇನ್ನೋಸೆಂಟ್ ಅಂತ ಹೇಳಿ, ಆದ್ರೆ ಈಗ ಮರ್ಡರ್ ಮಾಡಿಸಿದ್ದಾರೆ ಅನ್ನುವಂಥದ್ದು ಒಂದು ಒಂದು ಆರೋಪ ಇದೆ ಸರ್. ಈಗ ಯಾಕಂತ ಹೇಳಿದ್ರೆ ಅಲ್ಲಿ ಬರ್ಬರವಾಗಿ ಆತನಿಗೆ ಹಿಂಸೆ ಕೊಟ್ಟು ಕೊಲೆ ಮಾಡಿದ್ದಾರೆ, ಟಾರ್ಚರ್ ಮಾಡಿದ್ದಾರೆ.
ಸರ್, ನಾನು ಎಲ್ಲ ಎಲ್ಲ ಚಾನೆಲ್ಸ್ ಅವರು ನನಗೆ ಈ ಈ ಕ್ವಶನ್ ಮಾತ್ರ ಪಕ್ಕ ಕೇಳಿದ್ದಾರೆ. ನೀವು ಹೆಂಗೆ ಕೇಳಿದಾರೋ ಇದೇ ಥರ ಬೇರೆಯವರು ಕೇಳಿದ್ದಾರೆ.
ಓಕೆ ಓಕೆ ಹಾಂ ಹಾಂ ಹಾಂ
ಬಟ್ ನಾನು ಒಂದು ಮಾತು ಹೇಳೋಕ್ಕೆ ತುಂಬ ಎಲ್ಲ ಚಾನೆಲ್ಸ್ ಕೇಳ್ತಾ ಇದ್ದೀನಿ, ಬಟ್ ಅವ್ರಿಗೆ ಅರ್ಥನೇ ಆಗ್ತಾ ಇಲ್ವೋ ಇಲ್ಲಾಂದ್ರೆ they are trying to ಅಂದರೆ ಆ ಪಾಯಿಂಟ್ ತಗೊತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
First go to the main point.
Okay.
ತಪ್ಪು ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅದ್ರ ಬಗ್ಗೆ ಮಾತಾಡಿ ಫಸ್ಟ್. ಅವನಿಗೆ ಅವ್ರು the person who has died, ಏನೋ ರೇಣು ರೇಣು ಅಂತ ಏನೋ ಹೆಸರು, ಹಾಂ, renukaswamy ಅವರು, ಅವ್ರಿಗೂ ಒಂದು ಹೆಂಡತಿ ಇದೆ, ಅವ್ರಿಗೂ ಅಪ್ಪ ಅಮ್ಮ ಇದ್ದಾರೆ, ಅವ್ರಿಗೂ ತಂಗಿ ಅಕ್ಕ ಇರ್ಬೋದು.
renukaswamy, ಹೌದು. ಹ್ಞೂ ಹ್ಞೂ ಹೌದು, ಕರೆಕ್ಟ್.
ಅಂತ ಮನುಷ್ಯ when his when his own wife is pregnant,
ಹ್ಞೂ
ಅವನು ಬೇರೆ ಹೆಂಗಸರಿಗೆ ಕೆಟ್ಟದಾಗಿ ಮೆಸೇಜ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಕಳ್ಸಿದ್ದಾನೆ ಅಂದರೆ ಅವನು ಎಷ್ಟು ಗ್ರೇಟ್ ಮನುಷ್ಯ ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ಅವನಿಗೆ ಹೆಣ್ಣು ಹೆಂಗಸ್ರ ಬಗ್ಗೆ ಹೆಂಗ್ ಬಿಹೇವ್ ಮಾಡಬೇಕು ಅಂತಾನೆ ಗೊತ್ತಿಲ್ಲ.
ಅಲ್ಲ, ಸ್ಟಿಲ್ ಸ್ಟಿಲ್ ನೀವು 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 pavitra ಅವ್ರ ಪರವಾಗೇ ಇದ್ದೀರಾ, ಫೀವರ್ ಆಗೇ ಇದ್ದೀರಾ ಅಲ್ವಾ?
Sir, because I know her personally.
ಹ್ಮ್ ಹ್ಮ್ ಹ್ಮ್
ನನಗೆ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ ಕಿ pavitra ಹೆಂಗೆ ಏನು ಅಂತ. ನನ್ನ ನನಗೆ pavitra ಬಗ್ಗೆ ನೀವು ಕೇಳಿದ್ರೆ ನಾನು ಹೇಳ್ತೀನಿ, pavitra ಇಂಥ ತಪ್ಪು ಕೆಲಸ ಮಾಡೋದೇ ಇಲ್ಲ. ಯಾವಾಗ ಒಬ್ಬನ ಸಾಯಿಸಬೇಕು ಅಂತ ಥಾಟ್ ಅವ್ರ ಮೈಂಡಲ್ಲಿ ಬರಲ್ಲ.
ಅಲ್ಲ ಅಲ್ಲ ಹ್ಮ್ ಓಕೆ, sanjay singh ಅವರು ಈಗ ಆಯಿತು, ಮೆಸೇಜ್ ಬಂತು sir, legal legally action ತಗೋಬೋದಾಗಿತ್ತಲ್ವ sir?
okay,
ಒಂದು ಒಂದು ಕೊಲೆ ನೀವೇ ಹೇಳಿದ್ರಿ, ಆ ಮಹಿಳೆ ಗರ್ಭಿಣಿ ಆಗಿದ್ದಾರೆ ಅಂತೇಳಿ.
ಎಸ್
ಒಂದು ಹೆಣ್ಣಾಗಿ, ಒಂದು ಲೇಡಿಯಾಗಿ, ಇನ್ನೊಂದು ಲೇಡಿ ಆ ನೋವು ಗೊತ್ತಾಗಲ್ವ ಸರ್? ಈ ಕೊಲೆ ಕೊಲೆ ಮಾಡೋ ಹೋ- ಹಂತಕ್ಕೆ ಹೋಗ್ಬೋದಾ ಅಂತ ಹೇಳಿ.
ಸರ್ ನೋಡಿ, ಅವರು ನಾನು ನನ್ಗೆ ಗೊತ್ತಿಲ್ಲ ಅಲ್ಲಿ ಏನು ನಡೆದಿದೋ ನಾನು ನಡೆದಿಲ್ವೋ ನನ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ನೋಡಿಲ್ಲ.
ಹ್ಮ್
ಬಟ್ ನನ್ನ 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 ಥಾಟ್ ಸ್ವಲ್ಪ ಸ್ವಲ್ಪ ಒಂದು ನಿಮಿಷ ಕೊಡಿ, ನನ್ನ ಥಾಟ್ನ ನೀವು ಕ್ಯಾಚ್ ಮಾಡಿ.
ಖಂಡಿತ ಖಂಡಿತ. ಎಸ್ ಎಸ್
ಅಲ್ಲಿ ಅವರು ಇಂಟೆನ್ಷನಲಿ ಕೊಲೆ ಮಾಡಬೇಕು ಅಂತ ತಗೊಂಡು ಹೋಗಿದ್ದಾರೋ ಹೋಗಿಲ್ವೋ ಗೊತ್ತಿಲ್ಲ, ಎಂದು ಎರಡು ಏಟು ಹೊಡೆದಿರೋ ಹೊಡೆದಿಲ್ವೋ ಗೊತ್ತಿಲ್ಲ, ಏನಾಗಿದೋ ಅಲ್ಲಿ ನನಗೆ ಮಾತ್ರ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಬಟ್ ಅಲ್ಲಿ ಡೆತ್ ಆಗಿದೆ, ಅದು ತಪ್ಪು, ಅದು ನಾನು ಒಪ್ಕೊತೀನಿ.
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಅಲ್ಲಿ ಡೆತ್ ಆಗಿದೆ, ಅದು ನಾನು ಒಪ್ಕೊತೀನಿ, ಅದು ತಪ್ಪು. But Pavitra Gowda is the main culprit behind it ಅಂತ ನೀವೆಲ್ಲರೂ ಹೇಳ್ತಾ ಇದ್ರಲ್ವಾ? ಏನು ಸರ್ ಪಾಪ ಅದು ಅಲ್ಲಿ ಒಂದು ಹೆಣ್ಣಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳು ಬರ್ತಾ ಇದೆ, ಅದರಲ್ಲಿ ಆ pavitra gowdaದ ಏನು ತಪ್ಪು ಸರ್?
ಹ್ಮ್
pavitra gowda ಹೋಗ್ಬಿಟ್ಟು ದರ್ಶನ್ ಅವ್ರು ಹೇಳಿದ್ದಾರೆ, ಅದ್ರಲ್ಲಿ pavitra ಏನು ತಪ್ಪು sir?
Yes sir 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 okay sir, ನಮ್ದು ನೋಡಿ, ನಮಗೆ ಅಪೋಸ್ ಇದೆ ಹೌದು. pavitra gowdaರಿಗೆ ಆತ ಮೆಸೇಜ್ ಮಾಡಿದ್ದು, ಏನೋ ಫೋಟೋ ಕಳ್ಸ್ದ, ಕೆಟ್ಟದಾಗ ಕಮೆಂಟ್ ಮಾಡ್ದ, ನಾವು ಈಗಲೂ ಕೂಡ ಸ್ಟಿಲ್ ಅಪೋಸ್ ಮಾಡ್ತೀವಿ ಸರ್, ಅಪೋಸ್ ಮಾಡ್ತೀವಿ. ಬಟ್ ಬಟ್ ಮರ್ಡರ್ ಮಾಡೋವರೆಗೂ ಹೋಗ್ಬೇಕಾ? ಒಂದು ನಾಲ್ಕು ಕೆನ್ನೆಗೆ ಬಾರಿಸಿ ಬಿಡ್ಬೋದಾಗಿತ್ತು, ವಾರ್ ಮಾಡಿ ಬಿಡ್ಬೋದಾಗಿತ್ತಲ್ವಾ ಸರ್?
ಹೌದು ಸರ್, ನಾನು ಅದೇ ಹೇಳ್ತಾ ಇದ್ದೀನಿ ಸರ್. ಬಟ್ ಆ ಹೊಡೆಯೋ ಟೈಮಲ್ಲಿ ಬೈ ಮಿಸ್ಟೇಕ್, ಅದೇ ನಾನು ಹೇಳ್ತಾ ಇದ್ದಲ್ಲ, this the wrong time, bad time. ಆ ಪಾಪ ಅವರು ಅವ್ರು ತೀರೋರ ಮನುಷ್ಯನಿಗೆ ಪಾಪ ಆ ಏಟಲ್ಲಿ ಅವ್ರು ತೀರೋಗಿದ್ದಾರೆ, ಅದರಲ್ಲಿ ಏನು ಹೇಳೋಕ್ಕಾಗಲ್ಲ ಸರ್. ಬಟ್ ನಾನು ನಾನು ಹೇಳ್ತಾ ಇದ್ದೀನಿ ನೋಡಿ, ಅಲ್ಲಿ ಮರ್ಡರ್ ಆಗಿದೆ, ಆ ಮನುಷ್ಯ ತೀರೋಗಿದ್ದಾರೆ, ಅದು ತಪ್ಪು.
ಹ್ಮ್ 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 ಹೌದು ಹೌದು.
ಎಸ್,
ಅಲ್ಲ ಸರ್, ಈಗ ಅವರು Renukaswamy wife five months pregnant sir, pregnant. ಅವ್ರು ಅವ್ರ ಫ್ಯಾಮಿಲಿ ಎಲ್ಲ ಅಳ್ತಾ ಇದ್ದಾರೆ ಸರ್, ಎಲ್ಲ ಅಳ್ತಾ ಇದ್ದಾರೆ.
ಓಕೆ.
A one A one A one ಆರೋಪಿ pavitra ಇದ್ದಾರೆ, ಇವರೇ ಎಲ್ಲ ಹೇಳಿ ಮಾಡಿಸಿದ್ದು, ಇವರೇ ಎಲ್ಲ ಹೇಳಿದ್ದು.
ಅಂದರೆ ನೋಡಿ ಸರ್, ಇವಾಗ ನೀವು ಒಂದು ಮಾತನ್ನ ಯೋಚನೆ ಮಾಡಿ, ಅಲ್ಲಿ ಆ ಮನುಷ್ಯ ಆ ಮನುಷ್ಯ when he knows that Ki my wife is pregnant, ಅವ್ನು ಯಾಕೆ ಇಂಥ ವೇಸ್ಟ್ ಮೆಸೇಜ್ಗಳು ಕಳಿಸ್ಬೇಕಾಗಿತ್ತು
ಹೌದು, ಅದು ಒಪ್ಕೋ, agree agree sir, agree agree, ಹೌದು ಹೌದು.
ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಪ್ಲಸ್ ನೀವು ಇನ್ನೊಂದು ಮಾತು ಹೇಳ್ತಾ ಇದ್ದೀರಾ ದಟ್ ಇನ್ನೂ ಕಿಡ್ನಾಪ್ ಮಾಡಿದ್ದಾರೆ ಅಂತ.
ಹೌದು.
ಪ್ಲಸ್ ಇನ್ನೊಂದು ಚಾನಲಲ್ಲಿ ಇನ್ನೊಂದು ನ್ಯೂಸ್ ಕೊಟ್ಟಿದ್ದಾರೆ ದಟ್ ಇವರು ಅವರು ತುಂಬ ಕುಡ್ದಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅನ್ನೋನ್ ಪರ್ಸನ್ ಜೊತೆ ಇವ್ರು ಬಂದು ಕೂತ್ಕೊಂಡು ಕುಡಿಯೋಂಥ ಕೆಲಸ ಯಾಕೆ ಸರ್ ಇವ್ರಿಗಿತ್ತು
ಹ್ಮ್ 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 ಹ್ಮ್.
ಹೇಳಿ?